ಅಲ್ಲ ಹೇಳವ, ಅದಕ್ಕ ಯಾಕೆ ಮನೆಗೆ ಬರ್ಬಾರ್ದು ಅಂತ ತೀರ್ಮಾನ ಮಾಡ್ಕೊಂಡಿದ್ದೆ ಕೆಂಪಕ್ಕ? ಅಯ್ಯೋ ಇಲ್ಲ ಕತೆ, ಸುಮ್ನಿರವ. ಯಾಕವ? ಅಯ್ಯ ಯಾಕ ಹೋಗು, ಮಧ್ಯಾಹ್ನದಿಂದ ನಾನು ಫೋನ್ ಮಾಡ್ತೇನೆ, ಬಕ್ಕ ಇಲ್ಲಿ ಮನೆ ತಗೆ. ಏನ್ ಪದ್ಮ, ಕರ್ಕಬಕ್ಕ? ಏನವ, ಏನ್ ಸ್ಪೆಷಲ್ ಏನ್ ಮಾಡಿದ್ದಿ? ಏನಿಲ್ಲ ಕತೆ, ಬಾ ಇಲ್ಲಿ. ಯಾಕವ ಊಟ ಮಾಡ್ತಕನವ ಇಲ್ಲೇ? ಅಕ್ಕ, ಅಡ್ಗೆ ಮಾಡಿಲ್ಲ ಕತೆ, ಒಂದ್ ನಾಲ್ಕು ಬೋಂಡ ಉದಿನಿ, ತಿನ್ಕ ಹೋಯ್ತದೆ, ಬಕ್ಕ ನೀನು ಕರ್ಕೊಂಡು. ಬೋಂಡ ಉಯ್ಕೊಂಡ್ ಕೂತಿದೀಯ, ಅದಕ್ಕೆ ಬೋಂಡ ಉದ್ದಿದ್ದಾಳಂತೆ ಪದ್ಮ. ಅಯ್ಯೋ ಈಗ ಊಟ ಮಾಡಿ ಹೋಗವ ಪದ್ಮ, ಆಮೇಲೆ ಬರ್ತೀನಿ. ಏ ಬಕ್ಕ ನೀನಿಲ್ಲಿ ಎಸದಕ್ಕ ಕಾಕ ಬಾ. ಹಾ ಬರ್ತೀವಿ ಬರ್ತೀವಿ ತಾಡವ, ಬರ್ಬೇಕು ಈಗ. ಹಾ ನೋಡವ ನೋಡು ಕೆಂಪಕ್ನ ಅಲಕನಕ ವಾತಾರಿಂದ ಅಷ್ಟೊಂದು ಫೋನ್ ಮಾಡ್ತೇವ್ನಿ, ಬರ್ಬೇಕು ತಾನೆ. ಇಲ್ಲಕ್ಕ ಸುಮ್ಕಿರು ಮಗ, ಇವನ್ ಚಂದ್ರನ್ ಕೂಟ ಏನೇನೋ ಮಾತಾಡ್ತಾ ಕುಂತಿದೆ ಕತೆ. ಅಯ್ಯೋ ಏನಾರೇ ಅಲ್ಲಿ ನೀನ್ ಬರಕಿಲ್ಲಕ ಹೋಗು ಈಗ ಮೊದ್ಲಂಗೆ. ಇಲ್ಲಕನ್ ಪದ್ಮ, ಆಗ ನೀನ್ ಫೋನ್ ಮಾಡ್ದಲ್ಲ ಆಗ್ಲೇ ಬರಕ್ಕೆ ಅಂತ ಹೊಂಟ್ಕತು. ಅಷ್ಟೊತ್ತಿಗೆ ಚಂದ್ರ ಬಂದ, ನಿನಗೆ ಗೊತ್ತ ನನ್ಗೆ ಹಂಗೆ ಹಂಗೆ ಗಿರಾಕಿ ಅಂದ್ಬಿಟ್ಟು ನೀನು ಅತ್ತಾಗಿತ್ತಾಗ ಹೊಂಟೋಯ್ತಾನೆ ಅಂದ್ಬಿಟ್ಟು ಹಂಗೆ ಸುಮ್ಮನೆ ಅದು ಹೇಳ್ಬಿಟ್ಟು ಹೋಗಕ್ಕಾಯ್ತದೆ ಅಂದ್ಬಿಟ್ಟು. ಏನಾಗ್ಲೇ ಬಂದ್ರೆ ಬಿಸಿ ತಿನ್ನಕ್ಕಾಯ್ತಿಲ್ವಾ, ಬೋಂಡ ಮಾಡಿದೆ. ಅಯ್ಯೋ ನಿನಗೆ ಮಾಡಕ್ಕೆ ಕೆಲ್ಸ ಇಲ್ಲ, ಅದು ಬೇರೆ ಬೋಂಡ ಬೇರೆ ಉಳ್ಕೊಂಡ್ ಕೂತಿದೆ. ಅಲ್ಲಿ ಮಟನು ಚಿಕನು ಎಲ್ಲ ಹೊತ್ಕೊ ಬಂದಕ ನಾವು ಚಂದ್ರ ಬಂದ್ಮೇಲೆ ಅದೇನೋ ಕಬಾಬ್ ಮಾಡಿ ಮಟನ್ ಸಾರು ಮಾಡಿ ಎಲ್ಲಾನು ಮಾಡಿದ್ರು, ಇಟ್ಟುಂಡೋ ಬಿಸಿ ಹಿಟ್ಟ. ಮಾ ನೀನು ಸರಿ ಬಿಡು ನೀನು, ಇದನ್ನ ಬೇರೆ ಬೋಂಡ ಬೇರೆ ಉಯ್ಕ ಕೂತ್ಕೊಳ್ದಾರೆ ಅಂತಿತ್ತು. ಯಾಕವ ಅವೆಲ್ಲ ನಂಟಿಸ್ಕೊಳಕ್ ಹೋಗಿದ್ದೆ. ಇದು ಶುಕ್ರವಾರ ಇವರು ಮಟನ್ ತಂದ್ಬಿಟ್ಟಿದ್ರು ಕನಕ, ಅದೇ ಸಾರ ನೆನೆ ಗಂಟು ಉಂಡ್ರ. ಅದಕ್ಕೆ ಇವತ್ತು ಬಾಡು ಗಿಡು ಬೇಡ ಕಣಮಿ, ಒಂದಾಗ ಬೋಂಡ ಉಯ್ಯಿ ಅಂತ ಅವರು ಅಂದರು. ಕೆಂಪಕ್ಕ ಬಂದದೆ ಅಂತಂದೆ. ಮತ್ತೆ ಬೋಂಡ ತಂದು ಕೊಟ್ಟನು ಉಯ್ ಕೊಡು, ಬೇಕಾದ್ರೆ ನಾಳೆ ಕೀರ್ಸ್ಕೊಂಡು ಮಂಗ್ಳಾರ ದಿವಸಕ್ಕೆ ಏನಾರು ಮಾಡಕ್ಕಾಯ್ತದೆ ಅಂತಂದ್ರು. ಅಯ್ಯೋ ಮಂಗ್ಳಾರ್ ಕಂಟವ ಸರಿ ಕಣವ, ಯಾರೋ ನಿಮ್ ಸುಬ್ಬಣ್ಣ ಫೋನ್ ಮಾಡ್ತಾ ಕುಂತದೆ. ಅದಕ್ಕೆ ಮನೇಲಿ ಮಾಡೋದಿಲ್ವ, ಇದಕ್ಕೆ ಗಡದ ಅಣ್ಣ ಸುಮ್ಮನೆ ಇರ ಕೇಳು. ಅಲ್ಲ ಕನಕ ಆಗ್ಲಾರಿಯ ಭಂಗ ಮಾಡೋರ್ ಮನೇಲಿ ಇರ್ತಿತ್ತಿಲ್ಲ, ಈಗೇನು ಸೊಸೆರವ್ರು ಇಬ್ರು ಅಚ್ಚುಕಟ್ಟಾಗಿ ಇರ್ತಾರೆ, ಉಣ್ಕೊಂಡಿರ್ಲಿಲ್ಲ ಸುಬ್ಬಣ್ಣ. ಅಯ್ಯೋ ಅದೊಂದು ಇರತ್ತೆ ಸಸ ಸಾಕಬಿಟ್ಟಿವಿ ಕಣ್ ಮಗ, ಹಸವ ತಾನೋಗ್ ಮೇಯಿಸ್ಬೇಕಲ್ಲ ಹೊಲ್ತಕ್ಕೆ, ಅದಕ್ಕೆ ಅದಕ್ಕೆ ನನ್ನ ಜೀವ ತೆಗಿಯಕ್ಕೆ ಅನ್ಬಿಟ್ಟು ಹಂಗೆ ಫೋನ್ ಮಾಡೋದು, ಹೊಸ ಮೇಯಿಸ್ಬೇಕಲ್ಲ ಅಂತ ಇನ್ಯಾತ್ಕೋಲ್ಲ. ಎಷ್ಟು ಲೀಟ್ರ್ ಕೊಟ್ಟದಕ್ಕ? ಕೊಡ್ತದೆ ವ, ಬೆಳಿಗ್ಗೆ ಒಂದು ಮೂರು ಲೀಟ್ರ್, ಸಂಜೆ ಒಂದು ಮೂರು ಲೀಟ್ರ್ ಕೊಡ್ತದೆ. ಮನೆಗೆ ಬೆಳಿಗ್ಗೆ ಹೊತ್ತು ಒಂದೊಂದು ಲೀಟ್ರ್ ಮಡ್ಬಿಡ್ತೀನಿ ಅವ. ಇನ್ನು ರಾತ್ರಿ ಹೊತ್ತು ಒಂದೂವರೆ ಲೀಟ್ರ್ ಮಡಿಕತ್ತೀವಿ. ರಾತ್ರಿ ಹೊತ್ತು ಎಲ್ಲ ಹಾಲು ಕುಡಿತವೆ. ಅಯ್ಯ ಮಾದೇವ ಗೋವಿಂದ ಎಲ್ಲರೂ ಮನೆ ಜನ ಎಲ್ಲ ಹಾಲು ಕಾಯ್ಸ್ಕೊಂಡು ಕುಡಿತಾರೆ ಮನೆ ಕಡೆ ಹೊತ್ತಿನಲ್ಲಿ ಊಟ ಆದಮೇಲೆ. ಅದಕ್ಕೆ ಒಂದೂವರೆ ಲೀಟ್ರ್ ರಾತ್ರಿ ಹೊತ್ತು ಮಡಿಕತ್ತೀವಿ, ಒಂದು ಲೀಟ್ರ ವಾತಾರ ಹೊತ್ತು ಮಡಿಕತ್ತೀವಿ. ಓ ಬೇಕಲ್ಲ ಕಣೆ, ಬರೋರು ಬರ್ತಾರೆ ಹೋಗೋರು ಹೋಯ್ತಾರೆ, ನಿಮ್ಮ ಮನೆಗೆ ಬೇಕು ಕಾ ಸುಮ್ಕಿರು. ನಿಮ್ಮ ಸುಬ್ಬಣ್ಣೇವ ನಾಲ್ಕರಿಂದ ಐದು ಸತಿ ಕುಡಿತದೆ. ಇನ್ನು ಬರೋರು ಹೋಗೋರು ಸಾಕಾಕಿಲ್ಲ ಕಣ್ಮಗ, ಒಂದೊಂದು ಲೀಟ್ರು ಒಂದೊಂದು ದಿವಸ ಒಂದೊಂದುವರೆ ಲೀಟ್ರನ್ನೇ ಮಡಗಿಸ್ಕೊತಾರೆ. ಅಯ್ಯೋ ನಾವು ಇನ್ನೇನು ಇನ್ಯಾಕೆ ತಗೆ, ಇವನು ನಮ್ಮ ಮಾದೇವ ಹೇಳ್ಬಿಟ್ಟವನೆ, ಐಕ್ಳು ಮಕ್ಕಳು ಅಚ್ಚುಕಟ್ಟಾಗಿ ಮೊಸರು ಮಜ್ಜಿಗೆಲ್ಲ ಉಂಡ್ಲಿ, ನೀನು ಡೈರಿಗೆ ಹಾಕ್ಬೇಡ ಅಂತಾನೆ. ಸುಮ್ಮನೆ ಮೂರು ಮೂರು ಲೀಟ್ರು ದಿವ್ಸಕ್ಕೆ ಆರು ಲೀಟ್ರ್ ಹಾಲು ಕುಡಿಯೋಕ್ಕಾಗ್ತದ. ಅದಕ್ಕೆ ನಾನು ಎಷ್ಟು ಬೇಕೋ ಅವ್ರಿಗೆ ತಗೊಂಡೋಗಿ ಕರ್ದು ಮಡ್ಬಿಡ್ತೀನಿ ಅವ ಟಿಫನ್ ಗಿರಿನಿಯ. ಅವ್ರು ಎಷ್ಟು ಬೇಕು ಬಿಟ್ಕೊತಾರೆ, ಬಿಟ್ಕೊಂಡು ಮಿಕ್ಕಿದ್ನ ಕೊಡ್ತಾರೆ, ತಕಳಿ ತಗೋ ಹಾಕೋಗಿ ಡೈರಿಗೆ ಅಂದ್ಬಿಟ್ಟು. ನಾನು ತಗೊಂಡೋಗಿ ಡೈರಿಗೆ ಹಾಕತ್ತೀವಿ ಅಷ್ಟೇ ಕಣವ. ಅಯ್ಯೋ ಸುಮ್ಮನಿರ, ಅದುವೇ ಮೇವಿಲ್ಲ ಕಣ್ಮಗ, ಹೊಸಿ ಕಡ್ಡಿ ಚಲ್ಸಿದ್ವಾ ಆ, ಅದು ಸುಮಾರಾಗಿ ಬಂದದ್ದು ಈಗ. ಆ, ಹಂಗುವೆ ಇವನು ಮಾದೇವ ಅಲ್ಲಿ ಕೇರ್ನಾಗ ಬರ್ತಾವು ಕನೂನಳ್ಳಿಲಿ ಹೊಸಿಯ ಒಂದು ಟ್ಯಾಕ್ಟ್ರಿ ಎಷ್ಟ ಹುಲ್ ತಕ ಬಂದು ಕೊಟ್ಟಿದ್ದ. ಆ ಹುಲ್ಲು ಇಲ್ಲಿ ಗಂಟ ಆಯ್ತು. ಈಗ ಹುಲ್ಲು ಪರ್ದಾಟ ಹಸ್ಕೊಂಡಂಗೆ ಆಗದೆ ಕಣ್ಮಗ. ಇನ್ನೊಂದು ಸ್ವಲ್ಪ, ಇನ್ನೊಂದು ನಾಲ್ಕುವರೆ ಅದೇ ಅಷ್ಟೇ. ಆ, ಕಡ್ಡಿ ಚೆಲ್ಲಿವಿ, ಅದು ಇನ್ನೂ ಬಂದಿಲ್ಲ. ಅಯ್ಯೋ ಪರ್ದಾಟ ಸುಮ್ಮನಿರು. ಈ ದನ ಕರ ಕಟ್ಕೊಂಡ್ರೆ ಮಗ ಎಲ್ಲೂ ಹೋಗಕ್ಕಿಂಗಿಲ್ಲ ಕಣ್ಮಗ. ಅಂದ್ರೆ ಯಾಕ ಮನೆಗೆ ಹಾಲ್ ಬೇಕಲ್ಲಕ್ಕ, ಅದು ಒಂದಕ್ಕೆ ಕೊಂಡಲ್ಲ ಯವ ಏನಂತ ಇದು ಮಾಡಕ್ಕಾದದು. ಆ, ನಮ್ಮ ಮೈಕ್ಳು ಒಪ್ಪಕ್ಕೆ ಇಲ್ಲ ಪ್ಯಾಕೆಟ್ನಲ್ಲೂ ಅದು ಇದೆ. ಮನೇಲೆ ಕರ್ದು ಇದನ್ನ ನಮ್ಮ ಕಣ್ಣಾರ ನೋಡ್ದಂಗೆ ಆಯ್ತದೆ ಅನ್ಕೊಂಡು ಇಷ್ಟಪಡ್ತವೆ. ಮನೆ ಹಾಲಾದ್ರೆ, ಪ್ಯಾಕೆಟ್ನಲ್ಲಾದ್ರೆ ಒಗ್ಗಕ್ಕಿಲ್ಲ ನಮ್ಮ ಮಾದೇವನ್ಗೆ ಗೋವಿಂದನ್ಗೆ. ಹೆಂಗೋ ಬಿಡು ಗೋವಿಂದ ಎಲ್ಲವ ಸೋಂಬೇರಂಗ ಅಲ್ಲಿ ಬಿತ್ಕೊಂಡು ಕಾಲ ಕಳಿತಿದ್ದ. ಈಗ ಹೆಂಗೋ ಬುದ್ಧಿ ಕಲ್ತ್ಕೊಂಡ ಬಿಡಕ, ಅದೇ ಒಂಥರ ಖುಷಿ ಕತೆ. ಈಗ ಏನಿಲ್ಲ ಕಣ್ಮಗ, ಯಾವ ತಾಪತ್ರನಿಲ್ಲ ಸದ್ಯಕ್ಕೆ. ದೇವ್ರು ಭಗವಂತ ಆಗ ಒಂದು ಒಂದೇ ಏತ್ನೆ. ನಮ್ಮ ಮಾದೇವ ಪಾಪ ಬಿಡು, ಅವ್ನು ಯಾವ ಕಾಲದಲ್ಲಿ ಹೊಟ್ಟೆ ಉರ್ಸಿಲ್ಲ ಅವನು, ಸುಮ್ಮನೆ ಹೇಳೋದಲ್ಲ. ಇವಂದೇ ಭಾಳ ಇದಾಗಿದ್ದು. ಹಸಿ ಹೊಟ್ಟೆ ಉರ್ಸುದ್ನವ ಗೇನಾರ್ ಬುದ್ಧಿ ಕಲ್ತ್ಕೊಂಡು ಇನ್ನೇನು ಇನ್ನೇನು ಪಾಪ ಇನ್ಯಾವ ಥರದಲ್ಲಿ ಹೊಟ್ಟೆ ಉರ್ಸ್ಲಿಲ್ಲ. ಹುಟ್ಟು ಸೋಂಬೇರಿ. ಏನ್ ಮಾಡ್ಯವ, ನಿಜವಾಗ್ಲೂ ನಮ್ಗೆ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗಿತ್ತು ಕಣ್ ಪದ್ಮ. ಏನ್ ಮಾಡೋದು ಏನು ಅನ್ಬಿಟ್ಟು ಈಗ ಹೆಂಗೋ ಜವಾಬ್ದಾರಿ ಬತ್ತು ಕಣವ. ನಿಂಗಮ್ಮ ಕಾಸು ಕೀಸ್ ಕೊಟ್ಟಿತ್ತ ಅವನ್ಗೆ? ಕೊಡ್ತು ಕಣವ, ಕೊಡ್ತು. ಆ, ಕೊಡ್ನಿಲ್ವಾ ಪಾಪ. ಅದ್ರಿಂದನೇ ತಾನೆ ಅವನು ಅವನ್ಗೆ ಹತ್ತು ಲಕ್ಷ, ಮಾದೇವನ್ಗೆ ಹತ್ತು ಲಕ್ಷ, ಇನ್ನು ಮೂವತ್ತು ಮೂವತ್ತು ಲಕ್ಷದಲ್ಲಿ ಏ ಸತದಾಗಲಿ ಹೇಳ್ಬಿಟ್ಟು ಹೋಗಿತ್ತು. ಬಡ್ಡಿ ಭರವಸೆ ಎಲ್ಲ ಸರಿ ಮೂವತ್ತೈದು ಲಕ್ಷ ಆಗಿತ್ತು ಮಗ. ಮಾದೇವನ್ಗತ್ತು, ಗೋವಿಂದನ್ಗತ್ತು, ನಕ್ಷತ್ರನ್ಗೆ ಐದು, ನಮ್ಮ ಸೋಬಿತನ್ಗೆ ಐದು, ಮಿಕ್ಕಿದ ಸುಬ್ಬಣ್ಣನ ಕೈಲಿ ಕೊಟ್ಟು ಆ, ಕೊಟ್ಬಿಡ್ತು ಕಣವ ಪಾಪ. ಬ್ಯಾಂಕಿಂಗ್ ಹಾಕೊಳ್ಳಿ, ಬಡ್ಡಿ ಗಿಡ್ಡಿ ಕಾಯ್ತದೆ ಅಂದ್ಬಿಟ್ಟು ಕೊಟ್ಬಿಡ್ತು ಪಾಪ. ನಿಂಗಮ್ಮ ಸುಮ್ಮನೆ ಇದ್ದಾಗ ಕೈಯ ಕೈ ಅಂತಿತ್ತು. ನಮಗೆ ಹೊಟ್ಟೆ ಉರಿತದೆ ಕಣವ ನಿಜವಾಗ್ಲೂ ಪದ್ಮ. ನೀನೇನಾರು ಅನ್ಕೋ, ನಮಗೆ ಹೊಟ್ಟೆ ಉರಿತದೆ. ಅಯ್ಯೋ ಏನಾರೇ ಅಲ್ಲಿ ಮನೆ ಬಾಗ್ಲಲ್ಲಿ ಕೂತ್ಕೊಂಡಿದ್ರು ನಮಗೆ ಸಮಾಧಾನ ಆಗೋದು ಕಣವ. ಏನು ಮಾಡೋಕ್ಕಾಗದಕ್ಕ, ದೇವ್ರಿಚ್ಛೆ, ಏನು ಮಾಡೋಕ್ಕಾಗದು. ನಿಜವಾಗ್ಲೂ ನಮ್ಮ ಅವ್ವ ಇದ್ದಿದ್ರೆ ಈಗ ನಾವು ಒಸಿ ಖುಷಿ ಪಡ್ತಿತ್ತ. ಒಸಿ ಓಡಾಡ್ಕೊಂಡು ನಮ್ಮ ಸಸಂಕುನ್ ಮದುವೆ ಮಾಡಕ್ಕೆ ಒಸಿ ಓಡಾಡ್ತಿತ್ತ. ಅಷ್ಟೊಂದು ಓಡಾಡೋದು ಏನ್ ಮಾಡಿಯೇ? ಅಯ್ಯೋ ಏನ್ ಮಾಡಿ, ನಾವಿಲ್ವ ಓಡಾಡ್ಕೊಂಡ್ ಮಾಡಕ್ಕಾಯ್ತದ ಹಾಕವ. ಅದೇ ಕನಕ ನೀವೆಲ್ಲ ಓಡಾಡ್ಕೊಂಡ್ ಮಾಡ್ಬೇಕು, ಇನ್ಯಾರು ಮಾಡೋರು? ನಮ್ಗೆ ಹಂಗೆ ಎತ್ಕೆ ನಿಮ್ಮಷ್ಟು ಚೂಟಿಲಕತ್ ಬಿಡ್ಕೆ ಪಕ್ಕ. ಅವಳಿಗೆ ಏನ್ ಗೊತ್ತಾದದವ, ಎಲ್ಲೂ ಒಯ್ಕಿಲ್ಲ ಪಾಪ. ಅವಳಿಗೆ ಏನು ಗೊತ್ತಾಗಕ್ಕಿಲ್ಲ ಕಣವ ಅಷ್ಟಾಗಿ. ಅಯ್ಯೋ, ಹೆಂಗೋ ಸದ್ಯಕ್ಕೆ ಇನ್ನೊಂದು ಮದ್ವೆ ಒಂದು ಆಗ್ಬಿಟ್ರೆ ನಮ್ಗೆ ಸಮಾಧಾನ ಆಯ್ತದೆ ಕಣ್ ಕೆಂಪಕ್ಕ. ಮದ್ವೆ ಆಗಂಟವ ನಿಜವಾಗ್ಲೂ ಜೀವ ಕೈ ಹಿಡ್ಕೊಂಡಂಗ ಆಯ್ತದೆ. ಅದೇ ಕಂಗಂದಿಯೇ ಸರಿ ಬಿಡು. ಇವತ್ತಿನ ಕಾಲದಲ್ಲಿ ನಿನ್ಗೆ ಗೊತ್ತಲ್ಲಕ್ಕ, ಇವ್ರ ಯಾರು ಇವ್ರ ರಮೇಶ ಅವ್ರ ಅಕ್ಕನ ಮಗಳು ಮದ್ವೆ ಫಿಕ್ಸ್ ಆಗಿ ಎಂಗೇಜ್ಮೆಂಟ್ ಆಗಿತ್ತಂತೆ, ಓಡೋದ್ಲಂತೆ ಕನಕ. ಅಯ್ಯೋ ಅದೊಂದು ಮಳ್ರೋಗ ಈಗ ಎಲ್ಲರೂ ಕಂತ ಹಾಕವ ಮಲಗ್ರು ಬಂದರಂಗ ಆಡ್ತವೆ. ಏನ್ ಒಂಚೂರು ತಿಳುವಳಿಕೆ ಇಲ್ಲ ಕಣ್ ಕೈ ಮಕ್ಳಿಗೆ ಅಲ್ಲಿ ಹೇಳ್ತೀಯೇ ಎಂಗೇಜ್ಮೆಂಟ್ ಆಗಿ ಹೋಗೋಳೆ ಅಂತೀಯೇ.
ಮ ಎರಡೆರಡು ಮಕ್ಳು ಮೂರು ಮೂರು ಮಕ್ಳು ಎತ್ತಿರ ಓಡಾಡ್ತಾ ಕೂತಾರೆ, ಇದೇನು ಹಿಂಗಂತ ಇದೀನಿ ನೀನು? ಥೂ ಚೆಂಗ್ಳು ಮುಂಡರೇನ. ಅಲ್ಲ ಕನಕ, ಮಕ್ಳನ್ನಾರ ನೋಡು ಒಟ್ಟು ಹೊಡಿಯಕ್ಕಿಲ್ವಾ ಕೆಂಪಕ್ಕ? ನಿಜವಾಗ್ಲೂ ಯಾಕ ಇಷ್ಟು ಉದ್ದ ಕತ್ತೆ ಬೆಳೆಂಗ್ ಬೆಳ್ದವೆ ನಮ್ಮ ಮೈಕ್ಳುಗಳು. ಒಂದ್ ದಿವಸ ನಾನು ಇಲ್ದೆ ಹೋದ್ರೆ, ಆ, ಈ ಸತಿ ಹೋಗಿದ್ನಲ್ಲ, ನಮ್ಗೆ ಹಂಗೆ ಅದಕ್ಕೆ ಇರು ಇರು ಪದ್ಮ ಇರು, ಅಪ್ರೂಪ್ತಂಗೆ ಬಂದಿದೆ ಅಂದ್ಬಿಟ್ಟು ಇರ್ಸ್ಕೊಬಿಟ್ಟೆ. ಒಂಬತ್ತು ಗಂಟೆ ರಾತ್ರಿ ಬಂದವನೇ ನಮ್ಮ ಸಾಸಂಗು ಕರ್ಕೊಬರಕ್ಕೆ ಅಲ್ಲಿದ್ದಾವ. ಬಮ್ಮ ನೀನು ಇಲ್ದಾರ ಐಕೆ ನಮ್ಗೆ ಬೇಜಾರಾಯ್ತದೆ ಅನ್ಕೊಂಡು ಹಂಗೆ ಮಕ್ಳುಗಳು ಇಷ್ಟು ದೊಡ್ಡ ಮಕ್ಳನ್ನೇ ಹಿಂಗೆ ನಮ್ಗೆ ಬಿಟ್ಟಿರಕ್ಕಿಲ್ಲ. ಆ ಸಣ್ಣ ಪುಟ್ಟ ಮಕ್ಳು ಬಿಟ್ಟು ಹೋಯ್ತಾರಲ್ಲ ಮುಂಡರ್ಗೆ ಏನಕ್ಕೆ ಕೇರ್ ಬಂದಿರೋದು? ಕೇಡೆ ಕಣವ, ಕೇಡ್ ಬಂದದೆ. ಕುತ್ಕೊಳ್ರಕ್ಕ, ಕುತ್ಕೊಳ್ಳಿ, ಬೋಂಡಾಕ ಬರ್ತೀನಿ. ಹೂವ ಇದ್ಯಾಕೆ ಈ ಪಾಟಿ ಹಾಕಿದೀಯೇ? ಎತ್ಕೊ ಮಗ, ಎತ್ಕೊಂಡ್ರೆ ಎಡೆ ಎಡೆ. ಅಕ್ಕ ತಿನ್ಕೊಳ್ಳಿ, ಅದು ಎಷ್ಟಿದಾವು? ಏಯ್ ಸರಿ. ಊಟ ಮಾಡ್ದಕ್ಕನ್ ಪದ್ಮ, ಊಟ ಮಾಡ್ಬಿಟ್ಟು ಮಟನ್ ಸಾರು ಆ, ಬಿಸಿ ಹಿಟ್ಟು ಮಾಡ್ಕೊಂಡು ಹೊಟ್ಟೆ ಎಸ್ತಂಗಾಗಿತ್ತ, ಬಿಸಿ ಹಿಟ್ಟು ಮಾಡ್ಕೊಂಡು ಊಟ ಮಾಡ್ದು. ಆ, ಮಾಡಿದ್ಲು ಅವಳೇ ನಮ್ಮ ಹೆಣ್ಣು, ಹಾಸನೇ ಮಾಡಿದ್ಲು. ನಾಚಿಕೆ ಎತ್ಕೊಂಬಗ ಒಂದು ಎಡೆಡ ಅಂದ್ರಕ್ಕ. ತಿನ್ನಿ, ಬ್ಯಾಡ್ದಾರ ಬಿಟ್ಬಿಡಿ ನೀವು, ತಿನ್ನಿ ನೀವು ಸುಮ್ಮನೆ. ಅಯ್ಯಪ್ಪ ಹೋಗತ್ತಾಗೆ ನೀನುವೇ ಮಾತ್ರ ತುಂಬ್ಕೈಕಂತ ಯಾವಾಗ ಇಕ್ಬೇಕಾರು ಹಂಗೆ ನೋಡಿ ನಾನು. ನೀನು ಏನಾರ ಅನ್ಕೋ ಕೆಂಪಕ್ಕ, ನಾನು ಒಂದು ಎರಡು ನಾನು ಕೊಡಕ್ಕೆ ಬರಕಿಲ್ಲ ಕನಕ. ನೀನು ಕುಟ್ ಮುಚ್ಕೊಂಡೇನು ಕೇಳಬೇಕಾರೆ ಎಸದಕ್ಕನ. ಅಯ್ಯೋ ಹಂಗೆ ಕನತ್ಕೆ ಇವಳಿಗೆ ಏನ್ ಕೊಟ್ರುವೆ ಕೈ ದೊಡ್ಡಗೈ ಹೆಂಗೋ ಚೆನ್ನಾಗಿ ಇರ್ರವ ಅಕ್ಕ ತಂಗಿರಂಗೆ. ಅಯ್ಯೋ ಏನು ಇಲ್ಲ ಕಣ್ ಕೆಂಪಕ್ಕ, ನಾವಿಬ್ರು ಒಂದ್ ದಿವಸ ಒಂದ್ ಜಗಳ ಆಡ್ಕೊಂಡಾರಲ್ಲ ಒಂತವಿದ್ರುವೆ ನಿಜವಾಗ್ಲೂ ಹಂಗೆ ಇವಿ ಕನಕ ಇಲ್ಲಿ ಗಂಟ್ಲುವೆ. ಮುಂದಕ್ಕೆ ಹೆಂಗೋ ಅದ್ ಗೊತ್ತಿಲ್ಲ. ಅಯ್ಯೋ ಮುಂದಕ್ಕೆ ಏನ್ ಮಗ, ಬಾಯಿ ಒಂದು ನ್ಯಾರವಾಗಿರ್ಬೇಕು. ನಿಜವ ಸುಳ್ಳು ಹಿಂಗಂತಳ ಕೆಂಪಕ್ಕ ಅನ್ಕೋಬೇಡ, ತೂ ಅನ್ಸ್ಕೋಬೇಡ್ದು. ಬಾಯಿ ಒಂದು ನೆಟ್ಕಿದ್ಬಿಟ್ರೆ ನೀಯ ತಗೊಂಡಿದ್ರೆ ಯಾವತ್ತೂ ಜಗಳ ಬರಕಿಲ್ಲ ಕಣವ. ಜಗಳ ಯಾಕೆ ಬಂದ ಸುಮ್ ಸುಮ್ನೆ? ಅಯ್ಯೋ ನಿಜ ಕಣ್ ಕೆಂಪಕ್ಕ, ನಿಜ. ಹೆಂಗಿದವೋ ಏನೋ ಬೋಂಡ, ಏನು ಒಂದೇ ಉಸ್ರು ಮಾಡಿದೆ. ಅವರು ಇತ್ಕೊಯ್ತೀನಿ ಒಂಚೂರು ಮೈಸೂರಿಗೆ ಅಂದ್ರೆ ಒಂದ್ ನಾಲ್ಕು ಬಿಸಿ ತಿನ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ತಡ ತಟ್ಟ ಮಾಡ್ದೆ ಕಣಕ. ಹೆಂಗಿದವೋ ಕಣೆ. ಅಯ್ಯೋ ಏನಾಗಿದಾವು? ಚೆನ್ನಾಗವೆ ಕಣ್ ಪದ್ಮ. ಹ್ಞೂ ಚೆನ್ನಾಗಬೇಕ, ಸುಮ್ಕಿರವ, ಚಂದಗನಾಗವೆ ಕಣ. ಸಬ್ಸಿಗೆ ಸೊಪ್ಪು ಹಾಕಿದ್ದಿಲ್ಲ, ಒಳ್ಳೆ ಚಂದಾಗಿ ಸಿಗ್ತದೆ ಕಣ್ ಮಗ ಬಾಯ್ ಬಾಯ್ಗೆ. ಚಂದಗನಾಗದೆ ಕಣ ಮಾತ್ರ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.